ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಬೆಳಗಿನ ಜಾವದಲ್ಲಿ ಈ ವಾಕ್ಯವನ್ನ ವೀಕ್ಷಿಸುವ ಎಲ್ಲ ಆತ್ಮಿಕ ಪ್ರಿಯರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ನಿಮಗೆ ವಂದನೆಗಳನ್ನ ಸಲ್ಲಿಸ್ತೇನೆ. ಪ್ರಿಯ ದೇವಜನರೇ, ಒಂದು ಮುಂಜಾನೆಯಲ್ಲಿ ದೇವರ ವಾಕ್ಯವನ್ನು ನಾವು ಧ್ಯಾನಿಸಿಕೊಳ್ಳೋಣ. 3 ಯೋಹಾನನ ಪತ್ರಿಕೆ 1ನೇ ಅಧ್ಯಾಯ 2ನೇ ವಚನವನ್ನ ನಾವು ಓದಿಕೊಳ್ಳೋಣ.
ಪ್ರಿಯನೇ, ನೀನು ಆತ್ಮ ವಿಷಯದಲ್ಲಿ ಅಭಿವೃದ್ಧಿ ಹೊಂದಿರುವ ಪ್ರಕಾರ ಎಲ್ಲ ವಿಷಯಗಳಲ್ಲಿಯೂ ಅಭಿವೃದ್ಧಿ ಹೊಂದಿ ಸುಕ್ಷೇಮವಾಗಿರಬೇಕೆಂದು ಪ್ರಾರ್ಥಿಸುತ್ತೇನೆ.
ನೋಡಿ ಪ್ರಿಯ ದೇವಜನರೇ, ಯೋಹಾನನು ಗಾಯನಿಗೆ ಹೇಳುವಂತ ಒಂದು ಮಾತು ಮಾತ್ರವಲ್ಲ, ಪ್ರಾರ್ಥನೆ ಯೋಹಾನದಿದಾಗಿದೆ. ಏನೆಂಬುದಾಗಿ ನೋಡೋದಾದ್ರೆ, ಪ್ರಿಯನೇ, ನೀನು ಆತ್ಮ ವಿಷಯದಲ್ಲಿ ಅಭಿವೃದ್ಧಿ ಹೊಂದಿರುವ ಪ್ರಕಾರ ಎಲ್ಲಾ ವಿಷಯಗಳಲ್ಲಿಯೂ ಅಭಿವೃದ್ಧಿ ಹೊಂದಿ ಸೂಕ್ಷ್ಮವಾಗಿರಬೇಕೆಂದು ಪ್ರಾರ್ಥಿಸುತ್ತೇನೆಂದು. ನೋಡಿ, ಬರೀ ಆತ್ಮಿಕವಾಗಿ ಅಭಿವೃದ್ಧಿ ಹೊಂದುವುದು ಮಾತ್ರ ಅಲ್ಲ, ಎಲ್ಲ ವಿಷಯದಲ್ಲಿ ಅಭಿವೃದ್ಧಿ ಹೊಂದಬೇಕೆಂಬುದಾಗಿ ಯೋಹಾನನು ಪ್ರಿಯ ಗಾಯನಿಗೆ ಹೇಳುವಂಥದ್ದು ಮಾತ್ರವಲ್ಲ, ಬಯಕೆ ಮಾತ್ರವಲ್ಲ, ಅವನ ಪ್ರಾರ್ಥನೆಯು ಅದಾಗಿದೆ. ಯಾಕಂತ ಹೇಳಿದ್ರೆ, ಈ ಲೋಕವು ನಮ್ಮನ್ನು ನೋಡುವಾಗ ನಮ್ಮ ಒಂದು ಉನ್ನತಿಯನ್ನ, ಅಭಿವೃದ್ಧಿಯನ್ನ, ಯಶಸ್ಸನ್ನ, ನಮ್ಮ ಸ್ಥಾನಮಾನಗಳನ್ನ, ಘನತೆ ಗೌರವನ್ನ, ಇದನ್ನ ಈ ಲೋಕ ನೋಡ್ತದೆ. ಆತ್ಮಿಕ ವಿಚಾರವನ್ನ ಯಾರೂ ಸಹ ಈ ಲೋಕದ ವ್ಯಕ್ತಿಗಳು ಕಾಣಲಾರರು, ನೋಡಲಾರರು. ಆದ್ರೆ ಅವ್ರ ಕಣ್ಣಿಗೆ ಬೀಳುವಂಥದ್ದು ಲೋಕದ ಭೌತಿಕ, ಶಾರೀರಿಕವಾಗಿ, ಮಾನಸಿಕವಾಗಿ ಒಬ್ಬ ವ್ಯಕ್ತಿ ಹೇಗಿದ್ದಾನೆಂಬುದಾಗಿ ಈ ಲೋಕ ನೋಡುತ್ತೆ. ಆದ್ದರಿಂದ ಯೋಹಾನನು ಪ್ರಿಯನಾದ ಗಾಯನಿಗೆ ಹೇಳುವಂಥದ್ದು ಏನಂತ ಹೇಳಿದ್ರೆ, ಆತ್ಮಿಕವಾಗಿ ನೀನು ಅಭಿವೃದ್ಧಿ ಹೊಂದಿದ ಪ್ರಕಾರ ಎಲ್ಲಾ ವಿಷಯಗಳಲ್ಲಿ ಅಭಿವೃದ್ಧಿ ಹೊಂದಿ ಸೂಕ್ಷೇಮವಾಗಿರ್ಬೇಕೆಂಬುದಾಗಿ ಪ್ರಾರ್ಥಿಸುತ್ತೇನೆಂಬುದಾಗಿ. ಹೌದು ಪ್ರಿಯ ದೇವಜನರೇ, ಯೇಸುವನ್ನ ಹಿಂಬಾಲಿಸುವಂತ ಸೇವಕರಾಗ್ಲಿ, ವಿಶ್ವಾಸಿಗಳಾಗ್ಲಿ, ಆತ್ಮಿಕವಾಗಿ ನಾವು ಅಭಿವೃದ್ಧಿ ಹೊಂದುವಂಥದ್ದು ನಮಗೆ ಮತ್ತೆ ದೇವರಿಗೆ ಗೊತ್ತು, ಆತ್ಮಿಕವಾಗಿರುವಂತ ದೇವಜನರಿಗೆ ಗೊತ್ತು. ಆದ್ರೆ ಲೋಕ ಜನಗಳಿಗೆ ಆತ್ಮಿಕ ವಿಚಾರ ಅನ್ನೋಂಥದ್ದು ಅವರಿಗೆ ಹುಚ್ಚು ಮಾತು, ಅದು ಹಾಗಿರ್ತದೆ ಅವರಿಗೆ. ಆದ್ರೆ ನಾವು ಎಲ್ಲಾ ವಿಷಯದಲ್ಲಿ ಸಹ ಅಭಿವೃದ್ಧಿ ಹೊಂದಿ ಸೂಕ್ಷ್ಮವಾಗಿರ್ಬೇಕೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಅದೇ ರೀತಿಯಾಗಿ ನಾವು 2 ಕೊರಿಂಥ 8ನೇ ಅಧ್ಯಾಯ 7ನೇ ವಚನವನ್ನ ನಾವು ಓದಿಕೊಳ್ಳೋಣ.
ನೀವು ದೇವರ ಮೇಲಣ ನಂಬಿಕೆ, ವಾಕ್ಚಾತುರ್ಯ, ಜ್ಞಾನ, ಸಕಲ ವಿಧವಾದ ಆಸಕ್ತಿ, ನಮ್ಮ ಪ್ರೇರಣೆಯಿಂದ ನಿಮ್ಮಲ್ಲಿ ಹುಟ್ಟಿದ ಪ್ರೀತಿ ಇವೇ ಮೊದಲಾದ ಎಲ್ಲ ವಿಷಯಗಳಲ್ಲಿ ಹೇಗೆ ಸಮೃದ್ಧರಾಗಿದ್ದೀರೋ ಹಾಗೆಯೇ ಈ ಧರ್ಮಕಾರ್ಯದಲ್ಲಿಯೂ ಸಮೃದ್ಧರಾಗಿರಿ.
ನೋಡಿ, ಇಲ್ಲಿ ಆತ್ಮಿಕ ವಿಚಾರವನ್ನ ತೆಗೆದುಕೊಳ್ಳುವಾಗ ಪೌಲನು ಈ ಕೊರಿಂಥದವರಿಗೆ ಹೇಳ್ತಾ ಇದ್ದಾನೆ, ನೀವು ದೇವರ ಮೇಲಿನ ನಂಬಿಕೆ ನೋಡಿ, ನಮಗೆ ದೇವರ ಮೇಲೆ ಒಂದು ನಂಬಿಕೆ ಬಂದಿದೆ. ವಾಕ್ಚಾತುರ್ಯ ಅಂದ್ರೆ ಆತ್ಮಿಕ ಕಾರ್ಯದಲ್ಲಿ ನಾವು ಪ್ರವೀಣರಾಗಿದ್ದೀವಿ ಎಂಬುದಾಗಿ ಸೂಚಿಸ್ತದೆ. ಜ್ಞಾನ, ಸಕಲ ವಿಧವಾದ ಆಸಕ್ತಿ. ನೋಡಿ, ನಮಗೆ ದೇವರ ವಾಕ್ಯದ ಕುರಿತು ಜ್ಞಾನ ಇದೆ, ಅದ್ರ ಕುರಿತಾಗ ಆಸಕ್ತಿ ಇದೆ, ಸಕಲ ವಿಧವಾದ ಆಸಕ್ತಿ ನಮಗಿದೆ. ನಮ್ಮ ಪ್ರೇರಣೆಯಿಂದ ನಿಮಗೆ ಹುಟ್ಟಿದ ಪ್ರೀತಿ. ನೋಡಿ, ದೇವರ ಸೇವಕರು ಬಂದು ಕ್ರಿಸ್ತನ ಕುರಿತಾಗಿ ದೇವರ ವಾಕ್ಯವನ್ನು ಹೇಳುವಾಗ, ಅವರ ಒಂದು ಮಾದರಿ, ಅವರ ಜೀವಿತವನ್ನ ನೋಡುವಾಗ ಅವರಿಂದ ಹುಟ್ಟಿದಂತ ಪ್ರೀತಿ, ಇವೇ ಮೊದಲಾದ ಎಲ್ಲ ವಿಷಯಗಳಲ್ಲಿ ನೀವು ಸಮೃದ್ಧಿಯಾಗಿರುವುದು. ಹಾಗೆಯೇ ಈ ಧರ್ಮ ಕಾರ್ಯಗಳಲ್ಲಿ ನೀವು ಏನಾಗಿರ್ಬೇಕಂತ ಹೇಳಿದ್ರೆ ಸಮೃದ್ಧರಾಗಿರ್ಬೇಕೆಂಬುದಾಗಿ ಬಯಸ್ತಾನೆ. ಧರ್ಮ ಕಾರ್ಯ ಅಂತ ಹೇಳಿದ್ರೆ ಇನ್ನೊಬ್ಬರಿಗೆ ಕೊಡುವಂತ ವಿಚಾರಗಳಲ್ಲಿ ಇದು ಆತ್ಮಿಕ ಕಾರ್ಯಗಳನ್ನು ಸೂಚಿಸುತ್ತದೆ. ಪ್ರಿಯ ದೇವ ಜನರೇ, ನಾವು ಆತ್ಮಿಕವಾಗಿ ಸಹ ಅಭಿವೃದ್ಧಿ ಹೊಂದಬೇಕೆಂಬುದಾಗಿ ನಾವು ನೋಡ್ತಾ ಇದ್ದೀವಿ. ಈಗ ನಾವು ಆದಿಕಾಂಡ 12ನೇ ಅಧ್ಯಾಯ 8ನೇ ವಚನವನ್ನು ನೋಡುವಾಗ ಅಲ್ಲಿ
ಅವನು ಅಲ್ಲಿಂದ ಹೊರಟು ಬೇತೇಲಿಗೆ ಮೂಡಲಲ್ಲಿರುವ ಗುಡ್ಡಕ್ಕೆ ಬಂದು ತನ್ನ ಗುಡಾರವನ್ನು ಹಾಕಿಸಿ ಇಳುಕೊಂಡನು. ಪಶ್ಚಿಮಕ್ಕೆ ಬೇತೇಲ್, ಪೂರ್ವಕ್ಕೆ ಹಾಯಿ ಎಂಬ ಊರು ಇದ್ದವು. ಅಲ್ಲಿಯೂ ಯೆಹೋವನಿಗೋಸ್ಕರ ಯಜ್ಞವೇದಿಯನ್ನು ಕಟ್ಟಿಸಿ ಆತನ ಹೆಸರನ್ನು ಹೇಳಿಕೊಂಡು ಆರಾಧಿಸಿದನು.
ಅಬ್ರಾಮನ ವಿಷಯದಲ್ಲಿ ಬರುವಾಗ ಪ್ರಿಯ ದೇವರ ಮಕ್ಕಳೇ, ಅವನ ಆತ್ಮಿಕವಾದ ವಿಚಾರವನ್ನು ನೋಡ್ತೀವಿ. ಅವನು ಎಲ್ಲೆಲ್ಲಿ ಹೋಗ್ತಾನೋ ಆ ಕಡೆಲ್ಲ ಅವನ ಯಜ್ಞವೇದಿಗಳನ್ನು ಕಟ್ಟಿ ದೇವರನ್ನ ಆರಾಧಿಸುವಂತದನ್ನ ನಾವು ನೋಡ್ತಿದ್ದೀವಿ. ಅವನು ಆರಾಧಿಸುವುದರಲ್ಲಿ, ದೇವರನ್ನು ಮಹಿಮೆಪಡಿಸುವುದರಲ್ಲಿ, ದೇವರಿಗೆ ನೀತಿವಂತನಾಗಿ ಯಥಾರ್ಥವಂತನಾಗಿ ದೇವರ ವಾಕ್ಯಕ್ಕೆ ವಿಧೇಯನಾಗುವುದರಲ್ಲಿ, ದೇವರ ಮಾತಿಗೆ ಒಳಗಾಗುವುದರಲ್ಲಿ ಅವನು ಏನಾಗಿದ್ದ ಅಂತಂದ್ರೆ ಅವನು ಯಾವುದೇ ರೀತಿಯಲ್ಲಿ ಅವನು ಕೊರತೆ ಉಳ್ಳವನಾಗಿರ್ಲಿಲ್ಲ, ಅವನು ಸಮೃದ್ಧಿ ಉಳ್ಳವನಾಗಿದ್ದನು. ಇಲ್ಲಿ ನಾವು ನೋಡ್ತೀವಿ, ಅವನು ಹೋಗುವ ಕಡೆಗಳಲ್ಲೆಲ್ಲ ಸಹ ಅವನ ಆತ್ಮಿಕ ವಿಚಾರವನ್ನು ನೋಡ್ಬೇಕಾದ್ರೆ ಅವನು ದೇವರನ್ನ ಆರಾಧಿಸುವಂತ ವ್ಯಕ್ತಿಯಾಗಿದ್ದನು. ಪ್ರಿಯ ದೇವರ ಮಕ್ಕಳೇ, ನಾವು ಸಹ ದೇವರನ್ನ ಆರಾಧಿಸುವಂತ ವ್ಯಕ್ತಿಗಳಾಗಬೇಕು. ಎಂತ ಸಮಸ್ಯೆಗಳು ಬಂದಾಗ್ಯೂ ಸಹ ದೇವರನ್ನ ನಾವೆಲ್ಲೇ ಇದ್ರು, ಯಾವ ಸ್ಥಳದಲ್ಲಿ ಇದ್ರು ಸಹ ದೇವರನ್ನ ಆರಾಧಿಸುವಂತ ವ್ಯಕ್ತಿಗಳಾಗಿರ್ಬೇಕು. ಅದೇ ರೀತಿ ಆದಿಕಾಂಡ 13ನೇ ಅಧ್ಯಾಯ 2ನೇ ವಚನ ನಾವು ಓದಿಕೊಳ್ಳೋಣ.
ಅಬ್ರಹಾಮನು ಬಹು ಐಶ್ವರ್ಯವಂತನಾಗಿದ್ದನು. ಅವನಿಗೆ ಪಶುಗಳು, ಬೆಳ್ಳಿ ಬಂಗಾರವೂ ಇದ್ದವು.
ನೋಡಿ, ಅಬ್ರಾಮನು ಭೌತಿಕವಾಗಿ ಅವನು ಐಶ್ವರ್ಯವಂತನಾಗಿದ್ದನು. ಅವನಿಗೆ ಏನಿತ್ತಂತ ಹೇಳಿದ್ರೆ ಬಹು ಐಶ್ವರ್ಯವಂತನಾಗಿದ್ದನು. ಪಶುಗಳು, ಬೆಳ್ಳಿ, ಬಂಗಾರ ಎಲ್ಲವೂ ಅವನಿಗೆ ಇದ್ದವು ಎಂಬುದಾಗಿ ನಾವು ನೋಡ್ತಾ ಇದ್ದೀವಿ. ಪ್ರಿಯ ದೇವಜನರೇ, ಆ ಅಬ್ರಾಮನು ಶಾರೀರಿಕವಾಗಿ ಯಾವುದೇ ರೋಗಗಳು ಇರಲಿಲ್ಲ, ಅವನಿಗೆ ಯಾವ ವ್ಯಾಧಿ ಇರಲಿಲ್ಲ. ಅವನು ಆತ್ಮಿಕವಾಗಿ ಅವನು ದೇವರನ್ನ ಆರಾಧಿಸುವಂತ ವ್ಯಕ್ತಿಯಾಗಿದ್ದನು. ಭೌತಿಕವಾಗಿ ನಾವು ನೋಡುವಾಗ ಅವನು ಐಶ್ವರ್ಯವಂತನಾಗಿದ್ದನು. ಮಾನಸಿಕವಾಗಿ ಯಾವ ಚಿಂತೆ, ಯೋಚನೆ, ವ್ಯಸನಗಳು ಅವನಿಗೆ ಇರಲಿಲ್ಲ. ಆದುದರಿಂದ ಅವನು ಐಶ್ವರ್ಯವಂತನಾಗಿದ್ದಾನೆ ಎಂಬುದಾಗಿ ನಾವು ನೋಡ್ತಿದ್ದೀವಿ. ಅವನಿಗೆ ಎಲ್ಲ ಪಶು, ದನಗಳು, ಒಂಟೆಗಳು, ಕುದುರೆಗಳು, ದಾಸ ದಾಸಿಯರು ಎಲ್ಲರೂ ಇದ್ರು ಎಂಬುದಾಗಿ ನಾವು ಆದಿಕಾಂಡ 24ನೇ ಅಧ್ಯಾಯ 35ನೇ ವಚನದಲ್ಲಿ ತನ್ನ ಸೇವಕನಾದಂಥ ಆ ವ್ಯಕ್ತಿ ಹೇಳುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಆದುದರಿಂದ ಯೋಹಾನನು ಪ್ರಿಯ ಗಾಯನಿಗೆ ಹೇಳುವಂಥದ್ದು ಏನಂತ ಹೇಳಿದ್ರೆ, ಆತ್ಮಿಕವಾಗಿ ಹೇಗೆ ಅಭಿವೃದ್ಧಿ ಹೊಂದಿದೆಯೋ ಎಲ್ಲಾ ವಿಷಯದಲ್ಲಿ ನೀನು ಅಭಿವೃದ್ಧಿ ಹೊಂದಿ ಸುಕ್ಷೇಮವಾಗಿರ್ಬೇಕೆಂಬುದಾಗಿ. ಹೌದು ಪ್ರಿಯ ದೇವಜನರೇ, ಸಭೆಗೆ ಬರುವಂತ, ಸೇವೆ ಮಾಡುವಂತ ಸೇವಕರಾಗಿರ್ಲಿ, ಸಭೆಗೆ ಬರುವಂತ ವಿಶ್ವಾಸಿಗಳಾಗಿರ್ಲಿ, ಯೇಸುವನ್ನು ನಂಬಿ ಹಿಂಬಾಲಿಸುವಂತ ದೇವರ ಜನರಾಗಿರ್ಲಿ, ಆತ್ಮಿಕವಾಗಿ ಎಲ್ಲರೂ ಅಭಿವೃದ್ಧಿ ಹೊಂದಿದ್ದಾರೆ. ಆದ್ರೆ ಮಾನಸಿಕವಾಗಿ ಅವರು ಅಭಿವೃದ್ಧಿ ಹೊಂದಬೇಕು, ಭೌತಿಕವಾಗಿ ಅವರು ಅಭಿವೃದ್ಧಿ ಹೊಂದಬೇಕು, ಅವರು ಶಾರೀರಿಕವಾಗಿ ಅವರು ಅಭಿವೃದ್ಧಿ ಹೊಂದಬೇಕು. ಹಾಗಾಗಿ ನಾವು ದೇವರ ಹತ್ರ ಕೇಳಬೇಕು, ದೇವರೇ ನಮ್ಮನ್ನ ಈ ನಾಲ್ಕು ರೀತಿಯಲ್ಲಿ ನಮ್ಮನ್ನ ಅಭಿವೃದ್ಧಿ ಪಡಿಸು, ನಮ್ಮನ್ನ ಆಶೀರ್ವದಿಸು, ನಮ್ಮನ್ನ ಜನಗಳ ಮಧ್ಯದಲ್ಲಿ ನೋಡುವ ಹಾಗೆ, ಜನರ ಮಧ್ಯದಲ್ಲಿ ನಮ್ಮನ್ನ ಮೇಲಿನವರನ್ನಾಗಿ ಶಿರಸ್ಸನ್ನಾಗಿ ನಮ್ಮನ್ನ ಮಾಡು ಎಂಬುದನ್ನು ನಾವು ಪ್ರಾರ್ಥಿಸಬೇಕು ಪ್ರಿಯ ದೇವರ ಮಕ್ಕಳೇ. ಆ ರೀತಿಯಾಗಿ ನಾವು ಪ್ರಾರ್ಥಿಸುವಾಗ ಮಾತ್ರ, ನಾವು ಆಶೀರ್ವದಿಸಿದರೆ ಮಾತ್ರ ಜನಗಳು ನಮ್ಮನ್ನು ನೋಡ್ತಾರೆ. ಈ ಆತ್ಮಿಕ ಕಾರ್ಯಗಳನ್ನು ಜನಗಳಿಗೆ ಗೊತ್ತಾಗೋದಿಲ್ಲ. ಆದ್ರೆ ಮಾನಸಿಕವಾಗಿ, ಶಾರೀರಿಕವಾಗಿ, ಭೌತಿಕವಾದ ರೀತಿಯಲ್ಲಿ ಅನೇಕ ಜನಗಳು, ಲೋಕ ಜನಗಳು ನೋಡುವಾಗ ನಾವು ಅದರಲ್ಲಿ ಸದೃಢರಾಗಿದ್ರೆ ಮಾತ್ರ ಅವ್ರು ಹೇಳ್ತಾರೆ, ಅವ್ರು ನಂಬಿದ್ದ ದೇವರು ಅವ್ರನ್ನ ಉನ್ನತ ಪಡಿಸಿದ್ರು, ಆಶೀರ್ವದಿಸಿದ್ರು, ಅಭಿವೃದ್ಧಿ ಪಡಿಸಿದ್ರು ಎಂಬುದಾಗಿ. ಆದ್ರಿಂದ ನಾವು ಈ ಒಂದು ಮುಂಜಾನೆಯಲ್ಲಿ ನಾವು ದೇವರ ಹತ್ರ ಕೇಳ್ಕೊಳ್ಳೋಣ, ದೇವರೇ ನಾವು ಆತ್ಮಿಕ ಅಭಿವೃದ್ಧಿ ಹೊಂದಿದಾಗೆ ಎಲ್ಲಾ ವಿಷಯದಲ್ಲಿ ನಾವು ಅಭಿವೃದ್ಧಿ ಹೊಂದಿ ಸೂಕ್ಷ್ಮವಾಗಿ ಜನರ ಮಧ್ಯದಲ್ಲಿ ನಾವು ಇರಬೇಕೆಂಬುದನ್ನು ನಾವು ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವನೇ, ಈ ಒಂದು ವಾಕ್ಯ ಕೇಳಿದಂತ ಎಲ್ಲಾ ದೇವ ಮಕ್ಕಳಲ್ಲಿ ಒಂದು ಉತ್ಸಾಹವನ್ನು ಉಂಟು ಮಾಡು. ಹೌದು, ನಾವು ಬರೀ ಆತ್ಮಿಕ ಅಭಿವೃದ್ಧಿ ಹೊಂದುದು ಮಾತ್ರವಲ್ಲ, ಎಲ್ಲಾ ವಿಷಯದಲ್ಲಿ ಅಭಿವೃದ್ಧಿ ಹೊಂದಿ ನಾವು ಸೂಕ್ಷ್ಮ ಇರಬೇಕೆಂಬ ಬಯಕೆಗಳು ಉಂಟಾಗಲಿ. ಯಾರೆಲ್ಲ ಕೊರತೆಗಳಲ್ಲಿದ್ದಾರೋ, ಸೇವಕರಾಗಲಿ ವಿಶ್ವಾಸಿಗಳಾಗ್ಲಿ, ಅವರನ್ನ ಈ ಯೋಹಾನನು ಹೇಳೋ ಪ್ರಕಾರವಾಗಿ ಆ ರೀತಿ ಅಭಿವೃದ್ಧಿ ಅವರು ಹೊಂದುವ ಹಾಗೆ ನೀನು ಕೃಪೆ ಮಾಡು, ಅವ್ರನ್ನ ಆಶೀರ್ವದಿಸು, ಅವರಿರೋ ಸ್ಥಳದಲ್ಲಿ ಅವ್ರನ್ನ ಸಮೃದ್ಧಿಯಾಗಿ ಇಡು ಎಂಬುದನ್ನು ನಾವು ಪ್ರಾರ್ಥನೆ ಮಾಡ್ತೀನಿ. ಇವರು ಸಾಕ್ಷಿಯಾಗಿ ಮಾದರಿಯಾಗಿ ಆಶೀರ್ವಾದ ಕಾರಣವನ್ನು ಸಹ ಮಾಡು. ಲೋಕದವರು ಇವ್ರು ನೋಡುವಾಗ ಅನೇಕರು ದೇವರ ಬಳಿಗೆ ಬರುವಂತೆ ಕೃಪೆ ಮಾಡಿ ಎಂಬುದಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್, ಆಮೇನ್. ವಾಕ್ಯವನ್ನು ಆಲಿಸಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. God bless you.